ಕರಾವಳಿಯಲ್ಲಿ ಮತ್ತೆ ಲವ್ ಜಿಹಾದ್ ಸದ್ದು ಮಾಡ್ತಾ ಇದೆ. ಭಾರಿ ಅನುಮಾನವನ್ನ ಹುಟ್ಟಿಸಿದೆ PHD ವಿದ್ಯಾರ್ಥಿನಿ ನಾಪತ್ತೆ ಕೇಸ್. ಕರಾವಳಿಯಲ್ಲಿ ಮತ್ತೆ ಲವ್ ಜಿಹಾದ್ ಸದ್ದು ಈಗ ಭಾರಿ ಅನುಮಾನಕ್ಕೆ ಕಾರಣ ಆಗಿದೆ PHD ವಿದ್ಯಾರ್ಥಿನಿ ನಾಪತ್ತೆ ಕೇಸ್. ಡ್ರಗ್ಸ್ ಪೆಡ್ಲರ್ ಜೊತೆ ನಂಟು, ಲವ್ ಜಿಹಾದ್ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಮಂಗಳೂರಿನ ಕೋಟೆಕಾರಿನ ಪಿಜಿಯಿಂದ ಚೈತ್ರ ದಿಢೀರಂತ ನಾಪತ್ತೆಯಾಗಿದ್ದಾಳೆ. ಡ್ರಗ್ ಜಾಲಕ್ಕೆ ಸಿಲುಕಿದ್ಲ ಹಾಗಾದ್ರೆ ಪುತ್ತೂರಿನ PHD ವಿದ್ಯಾರ್ಥಿನಿ. ಫೆಬ್ರವರಿ 17ರ ಬೆಳಗ್ಗೆ 9 ಗಂಟೆಯಿಂದ ಚೈತ್ರ ಕಾಣಿಸ್ತಾ ಇಲ್ಲ, ನಾಪತ್ತೆಯಾಗಿದ್ದಾಳೆ. ಉಳ್ಳಾಲ ಠಾಣೆಯಲ್ಲಿ ಚೈತ್ರ ದೊಡ್ಡಪ್ಪನಿಂದ ದೂರು ಸಹ ದಾಖಲಾಗಿದೆ. ಮುಸ್ಲಿಂ ಯುವಕನ ಜೊತೆ ಚೈತ್ರಾಗೆ ನಂಟಿನ ಶಂಕೆ ವ್ಯಕ್ತವಾಗಿದೆ. ಪಿಜಿ ಬಳಿ ಅನೇಕ ಬಾರಿ ಮುಸ್ಲಿಂ ಯುವಕ ಬಂದಿದ್ದ ಮಾಹಿತಿ ಸಿಕ್ಕಿದೆ. ಇನ್ನು ಪುತ್ತೂರು ಮೂಲದ ಶಾರುಖ್ ಜೊತೆ ಚೈತ್ರಾಗೆ ನಂಟಿದ್ದ ಶಂಕೆ ವ್ಯಕ್ತವಾಗಿದೆ. ಕತಾರ್ನಲ್ಲಿ ಉದ್ಯೋಗ ಮಾಡ್ತಾ ಇದ್ದಂತಹ ಶಾರುಖ್ ಸದ್ಯ ಪುತ್ತೂರಿನಲ್ಲೇ ಇದ್ದ. ಕತಾರ್ನಲ್ಲಿ ಕೇಸೊಂದರಲ್ಲಿ ಜೈಲು ಪಾಲಾಗಿದ್ದು ಈಗ ಡ್ರಗ್ ಪೆಡ್ಲರ್ ಆಗಿದ್ದ ಶಾರುಖ್. ಈ ಮುಸ್ಲಿಂ ಯುವಕನ ಜೊತೆಗೆ ಚೈತ್ರ ತೆರಳಿರುವಂತಹ ಅನುಮಾನ ವ್ಯಕ್ತವಾಗಿದೆ. ಪಂಪ್ವೆಲ್ ಬಳಿ ಸ್ವಿಚ್ ಆಫ್ ಆಗಿದೆ ಚೈತ್ರ ಮೊಬೈಲ್. ಲಕ್ಷಾಂತರ ರೂಪಾಯಿ ಹಣ ಇದ್ದಂತಹ ಚೈತ್ರ ಖಾತೆಯನ್ನ ಈಗ ಪೊಲೀಸರು ಲಾಕ್ ಮಾಡಿದ್ದಾರೆ. ಚೈತ್ರಾಗೆ ಡ್ರಗ್ಸ್ ನೀಡಿ ಬ್ರೈನ್ ವಾಶ್ ಮಾಡಿದ ಮಾಹಿತಿ ಇದೆ. ಬಜರಂಗದಳ ಸಂಚಾಲಕ ಅರ್ಜುನ್ ಈ ಬಗ್ಗೆ ಆರೋಪ ಮಾಡಿದ್ದಾರೆ. ಮುಸ್ಲಿಂ ಯುವಕರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಬಜರಂಗದಳ ಒತ್ತಾಯ ಮಾಡ್ತಾ ಇದೆ.
ಮಂಗಳೂರಿನ ಖಾಸಗಿ ಯೂನಿವರ್ಸಿಟಿಯಲ್ಲಿ PhD ಮಾಡ್ತಾ ಇದ್ದಂತಹ ಪುತ್ತೂರಿನ ಒಬ್ಬಳು ವಿದ್ಯಾರ್ಥಿನಿ ನಾಪತ್ತೆಯಾಗಿ ಸುಮಾರು ಒಂದು ವಾರಗಳು ಕಳೆದಿದೆ. ನಾಪತ್ತೆ ಪ್ರಕರಣ ಉಳ್ಳಾಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿ ಆ ವಿದ್ಯಾರ್ಥಿನಿ ಎಲ್ಲಿಗೆ ಹೋಗಿದ್ದಾಳೆ, ಎಲ್ಲಿ ಇದ್ದಾಳೆ ಅನ್ನುವಂತಹ ಬಗ್ಗೆ ಯಾವುದೇ ಮಾಹಿತಿಗಳು ಸಿಗ್ತಾ ಇಲ್ಲ. ಆದರೆ ಆ ವಿದ್ಯಾರ್ಥಿನಿಯ ನಾಪತ್ತೆ ಹಿಂದೆ ಒಂದಷ್ಟು ಅನುಮಾನಗಳು ಮೂಡಿರುವಂಥದ್ದು. ನಾನೀಗಿರ್ತಕ್ಕಂಥದ್ದು ಮಂಗಳೂರು ಹೊರವಲಯದಲ್ಲಿರ್ತಕ್ಕಂಥ ಉಳ್ಳಾಳ ತಾಲೂಕು ವ್ಯಾಪ್ತಿಗೆ ಸೇರುವಂತಹ ಮಾಡೂರು ಅನ್ನುವಂಥ ಪ್ರದೇಶ. ಈ ಒಂದು ಆ ಸಾಯಿನಗರ ಆ ವ್ಯಾಪ್ತಿ ಏನಿದೆ, ಈ ಜಾಗದಲ್ಲಿರುವಂಥ ಒಂದು ಖಾಸಗಿ PGಯಲ್ಲಿ ಆ ವಿದ್ಯಾರ್ಥಿನಿ ಚೈತ್ರ, ಪುತ್ತೂರು ಮೂಲದ ಚೈತ್ರ ಏನಿದ್ದಾಳೆ, ಆಕೆ ತನ್ನ ಒಂದಷ್ಟು ಗೆಳತಿಯರ ಜೊತೆಗೆ ವಾಸವಾಗಿದ್ಲು. ಇಲ್ಲೇ ಸ್ಥಳೀಯ ಒಂದು ಖಾಸಗಿ ವಿದ್ಯಾಸಂಸ್ಥೆಯಲ್ಲಿ ಆಕೆ PhD ಪದವಿಯನ್ನು MScಯನ್ನು ಪೂರೈಸಿ PhD ಅಧ್ಯಯನವನ್ನು ಮಾಡ್ತಾ ಇದ್ಲು. ಆದರೆ ಈ ಒಂದು PGಯಲ್ಲಿ ಇದ್ದಂತಹ ಆಕೆ ಕಳೆದ 17ರಂದು, ಫೆಬ್ರವರಿ 17ರಂದು ಬೆಳಿಗ್ಗೆ 9 ಗಂಟೆಗೆ ತನ್ನ ಸ್ಕೂಟಿಯಲ್ಲಿ ತನಗೆ ಇದ್ದಂತಹ ತನ್ನ ವೆಹಿಕಲಲ್ಲಿ ಹೋದಂಥವಳು ಮತ್ತೆ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ನಾಪತ್ತೆ ಆಗ್ತಾಳೆ. ಆಕೆಯ ದೊಡ್ಡಪ್ಪ ಮಂಗಳೂರಿನಲ್ಲಿ ತಂದೆ ತಾಯಿ ಇಲ್ಲ, ಆ ಕಾರಣದಿಂದಾಗಿ ಆಕೆಯ ದೊಡ್ಡಪ್ಪ ಒಂದು ಪೊಲೀಸ್ ದೂರನ್ನು ಕೊಡ್ತಾರೆ, ನಾಪತ್ತೆ ಆಗಿದ್ದಾಳೆ ಅಂತ ಉಳ್ಳಾಳ ಠಾಣೆಯಲ್ಲಿ. ಆದರೆ ಈವರೆಗೆ ಆಕೆ ಪತ್ತೆ ಆಗಲಿಲ್ಲ. ಆದರೆ ಪತ್ತೆಯ ಬಳಿಕ ಒಂದಷ್ಟು ವಿಚಾರಗಳನ್ನು ಗಂಭೀರವಾದ ಆರೋಪಗಳು ಕೇಳಿಬರ್ತಾ ಇರುವಂಥದ್ದು. ಆಕೆ ಡ್ರಗ್ ಮಾಫಿಯಾಕ್ಕೆ ಜಾಲಕ್ಕೆ ಏನಾದರೂ ಸಿಲುಕಿದ್ಲಾ ಅನ್ನುವಂಥದ್ದು. ಅದರ ಜೊತೆಗೆ ಈಕೆಯ PGಯ ಬಳಿಗೆ ಒಬ್ಬ ಪುತ್ತೂರಿನ ಒಬ್ಬ ಮುಸ್ಲಿಂ ಯುವಕ ಶಾರುಖ್ ಅನ್ನುವಂಥವನು ಕೂಡ ನಿರಂತರವಾಗಿ ಬರ್ತಾ ಇದ್ದ. ಆತ ಅನೇಕ PGಗಳಿಗೆ, ಕರಾವಳಿ ಭಾಗದ ಅನೇಕ PGಗಳಿಗೆ ಆತ ಡ್ರಗ್ ಪೂರೈಕೆ ಮಾಡ್ತಾ ಇದ್ದ ಮತ್ತು ಈ ಇವತ್ತಿಗೂ ಕೂಡ ಡ್ರಗ್ ಪೂರೈಕೆ ಮಾಡಿದಂತಹ ಒಂದು ಅನುಮಾನಗಳು ವ್ಯಕ್ತವಾಗಿರುವಂಥದ್ದು. ಹೀಗಾಗಿ ಪೊಲೀಸರು ಆ ಆ್ಯಂಗಲ್ನಲ್ಲಿ ತನಿಖೆಯನ್ನ ಮುಂದುವರಿಸಿದ್ದಾರೆ. ಆಕೆ ನಾಪತ್ತೆ ಆದಂಥವಳು ಎಲ್ಲಿಗೆ ಹೋಗಿದ್ದಾಳೆ, ಆತನೇ ಆಕೆಯನ್ನ ಎಲ್ಲಿಗಾದರೂ ಕರೆದುಕೊಂಡು ಹೋಗಿದ್ದಾನ, ಆ ಡ್ರಗ್ ಜಾಲದಲ್ಲಿ ಆಕೆಯನ್ನ ಸಿಲುಕಿಸುವ ಪ್ರಯತ್ನಗಳು ನಡೆದಿದೆಯಾ ಅನ್ನುವಂತಹ ಒಂದು ಆರೋಪಗಳಿದೆ. ಸ್ವತಃ ವಿಶ್ವ ಹಿಂದೂ ಪರಿಷತ್ ಮುಖಂಡರು ಕೂಡ ಈಗಾಗಲೇ ಪೊಲೀಸ್ ಇಲಾಖೆಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮುಂದಿನ 2-3 ದಿನಗಳ ಒಳಗಾಗಿ ಆಕೆಯನ್ನ ಪತ್ತೆ ಹಚ್ಚಬೇಕು ಮತ್ತು ಈ ಇಡೀ ಜಾಲದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ರ ಪತ್ತೆ ಆಗಬೇಕು ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಕರಾವಳಿ ಭಾಗದಲ್ಲಿ ಈ ಒಂದು ಪ್ರಕರಣ ಭಾರಿ ಸಂಚಲನವನ್ನು ಮೂಡಿಸಿದೆ. ಒಂದು ಪ್ರತಿಷ್ಠಿತ ಕುಟುಂಬಕ್ಕೆ ಸೇರಿದಂಥ ಹೆಣ್ಣುಮಗಳು PGಯಲ್ಲಿ ಇದ್ದುಕೊಂಡು ತನ್ನ ಶಿಕ್ಷಣವನ್ನ ಮಾಡ್ತಾ ಇದ್ದಂಥವಳು. ಆದರೆ ಏಕಾಏಕಿಗೆ ನಾಪತ್ತೆಯಾಗಿ ವಾರಗಳು ಕಳೆದರೂ ಕೂಡ ಇನ್ನೂ ಕೂಡ ಈ ಪ್ರಕರಣದ ಮೂಲ ಪತ್ತೆ ಆಗಿಲ್ಲ. ಆ ಒಂದು ವಿಚಾರದಲ್ಲಿ ಪೊಲೀಸ್ ಇಲಾಖೆ ತನಿಖೆ ಮಾಡ್ತಾ ಇದೆ. ವಿಶ್ವ ಹಿಂದೂ ಪರಿಷತ್ ಸೇರಿದಂತೆ ಹಿಂದೂ ಪರ ಸಂಘಟನೆಗಳು ಇದರ ಸಮಗ್ರ ತನಿಖೆಗೆ ಆಗ್ರಹವನ್ನು ಕೂಡ ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇನ್ನು ವಿದ್ಯಾರ್ಥಿನಿ ಚೈತ್ರ ಹೆಬ್ಬಾರ್ ದ್ವಿಚಕ್ರ ವಾಹನ ಸೂರತ್ಕಲ್ ಬಳಿ ಪತ್ತೆಯಾಗಿದೆ. ಫೆಬ್ರವರಿ 17ರಂದು ಬೆಳಗ್ಗೆ 9 ಗಂಟೆಗೆ ಪಿಜಿಯಿಂದ ಸ್ಕೂಟರ್ನಲ್ಲಿ ತೆರಳಿದ್ದ ಚೈತ್ರ ಪಂಪ್ವೆಲ್ ಎಂಬಲ್ಲಿ ಸ್ವಿಚ್ ಆಫ್ ಆಗಿದ್ದ ಚೈತ್ರ ಮೊಬೈಲ್. ಸೂರತ್ಕಲ್ ಬಳಿ ಎಟಿಎಂನಲ್ಲೂ ಸಹ ಹಣ ಡ್ರಾ ಮಾಡಿಕೊಂಡಿದ್ದಾಳೆ ಚೈತ್ರ. PhD ಅಧ್ಯಯನಕ್ಕೆ ತಿಂಗಳಿಗೆ 40,000 ಸ್ಟೈಫಂಡ್ ಸಿಗ್ತಾ ಇತ್ತು. ಚೈತ್ರ ಕೇರಳ ಅಥವಾ ಬೆಂಗಳೂರು ಕಡೆ ಇರುವಂತಹ ಅನುಮಾನ ವ್ಯಕ್ತವಾಗಿದೆ. ಶಾರುಖ್ ಮೊಬೈಲ್ ಕೂಡ ಆಫ್ ಆಗಿರೋದ್ರಿಂದ ಅನುಮಾನ ಈಗ ಹೆಚ್ಚಾಗ್ತಾ ಇದೆ. ಈಗಾಗಲೇ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಪೊಲೀಸರಿಗೆ ಸೂರತ್ಕಲ್ ಬಳಿ ಸಿಕ್ಕ ದ್ವಿಚಕ್ರ ವಾಹನ, ಚೈತ್ರಾಳ ದ್ವಿಚಕ್ರ ವಾಹನ ವಶಕ್ಕೆ ಪಡೆದಿರುವಂತಹ ಉಳ್ಳಾಲ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಸೂರತ್ಕಲ್ ಬಳಿ ಎಟಿಎಂನಲ್ಲೂ ಸಹ ಹಣವನ್ನ ಡ್ರಾ ಮಾಡಿಕೊಂಡಿದ್ದಾಳೆ ಚೈತ್ರ. ಇದೇ ಸ್ಕೂಟರ್ ಸೂರತ್ಕಲ್ ಬಳಿ ಸಿಕ್ಕಿರುವಂತಹ ಸ್ಕೂಟರ್, ಇದನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಸ್ಕೂಟರ್ ಸಿಕ್ಕ ಜಾಗದಲ್ಲಿ ಆಕೆಯ ಮೊಬೈಲ್ ಸಹ, ಅಂದ್ರೆ ಪಂಪ್ವೆಲ್ನಲ್ಲಿ ಆಕೆಯ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಜೊತೆಗೆ ಶಾರುಖ್ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರೋದ್ರಿಂದ ಈಗ ಅನುಮಾನ ಮತ್ತಷ್ಟು ಹೆಚ್ಚಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.